ನಮಸ್ಕಾರ ಸ್ನೇಹಿತರೆ, T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, Big boss Kannada season 10ರ ಗ್ರ್ಯಾಂಡ್ ಫಿನಾಲೆಯ ಮೊದಲ ದಿನದ ಸಂಚಿಕೆ ಮುಗಿದಿದೆ. ಕೆಲವೊಂದು ವಿಚಾರಗಳ ಬಗ್ಗೆ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದಾರೆ. ಬಿಗ್ ಬಾಸ್ನ ವೋಟಿಂಗ್ ಪ್ರಕ್ರಿಯೆ ಬಗ್ಗೆ ಕೆಲವರಿಗೆ ಅನುಮಾನ, ಹಾಗಾಗಿ ಅದರ ಬಗ್ಗೆ ಟೀಕೆ ವಿಮರ್ಶೆಗಳು ನಡೆಯುತ್ತಲೇ ಇರುತ್ತವೆ. ಅದು ಹೇಗೆ ಅಷ್ಟು ವೋಟ್ ಬರಲು ಸಾಧ್ಯ? ವಾಹಿನಿಯವರು ತಮಗೆ ಯಾರಿಗೆ ಬೇಕೋ ಅವರಿಗೆ ಮತಗಳನ್ನು ಹೆಚ್ಚು ಮಾಡಿಸುತ್ತಾರೆ ಎಂಬ ಕೆಲವು ಟೀಕೆಗಳು ಆಗಾಗ ಕೇಳಿಬರುತ್ತಲೇ ಇರುತ್ತದೆ. ಹಾಗಾಗಿ ಸುದೀಪ್ ಅವರು ಬಿಗ್ ಬಾಸ್ನಲ್ಲಿ ವೋಟಿಂಗ್ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಎನ್ನುವುದನ್ನು ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಯ ನಿನ್ನೆಯ ಸಂಚಿಕೆಯಲ್ಲಿ ತಿಳಿಸಿದ್ದಾರೆ. ಬಿಗ್ ಬಾಸ್ನ ವೋಟಿಂಗ್ ಬಗ್ಗೆ ಕೆಲವರಿಗೆ ಅನುಮಾನಗಳಿವೆ. ಯಾರಿಗೆ ಹೆಚ್ಚು ಮತ ಬಂದಿದೆ, ಅವರಿಗೇಕೆ ಅಷ್ಟು ಮತ, ನಮಗ್ಯಾಕೆ ಕಡಿಮೆ ಮತ ಎಂಬಿತ್ಯಾದಿ ಅನುಮಾನಗಳು ಸ್ಪರ್ಧಿಗಳಿಗೆ, ಪ್ರೇಕ್ಷಕರಿಗೂ ಬಂದಿರುತ್ತವೆ. ಅದಕ್ಕೆ ಈ ಸ್ಪಷ್ಟನೆ ನೀಡುತ್ತಿದ್ದೇನೆ ಎಂದರು ಸುದೀಪ್. ಮತಗಳನ್ನು ನಾವು ಅಥವಾ ಚಾನೆಲ್ ಅವರು ಲೆಕ್ಕ ಹಾಕುವುದಿಲ್ಲ. ಸ್ಪರ್ಧಿಗಳ ಪರಿಚಯವೇ ಇಲ್ಲದ ಜನರು ಬಂದ ಮತಗಳನ್ನು ಕೌಂಟ್ ಮಾಡಿ ನಮಗೆ ಮಾಹಿತಿ ನೀಡುತ್ತಾರೆ. ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಬಂದ ಮತಗಳ ಲೆಕ್ಕಾಚಾರವನ್ನು ಮುಂಬೈಯಲ್ಲಿ ಆಡಿಟರ್ಗಳು ಮಾಡುತ್ತಾರೆ, ಅದರ ಮಾಹಿತಿ ನಮಗೆ ನೀಡುತ್ತಾರೆ ಎಂದು ಸುದೀಪ್ ಸ್ಪಷ್ಟಪಡಿಸಿದರು. ಹಾಗೆ ಒಬ್ಬ ಬಳಕೆದಾರ ತಮ್ಮ ಖಾತೆಯಿಂದ 99 ಮತಗಳನ್ನು ಹಾಕಬಹುದಾಗಿರುತ್ತದೆ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಅಭಿಮಾನಿ ವರ್ಗವಿದೆ, ಸ್ನೇಹಿತರಿದ್ದಾರೆ, ಸಂಬಂಧಿಗಳಿದ್ದಾರೆ. ಅವರುಗಳು ಹೇಗೆ ಮತ ಹಾಕುತ್ತಾರೆ, ಹಾಕಿಸುತ್ತಾರೆ ಎಂಬುದರ ಮೇಲೆ ಮತಗಳ ಲೆಕ್ಕಾಚಾರ ನಿಂತಿದೆ ಎಂದು ಸುದೀಪ್ ಮಾಹಿತಿ ನೀಡಿದರು. ಇನ್ನು ಈ ಸೀಸನ್ 10ರಲ್ಲಿ 2 ವಾರಗಳ ಕಾಲ ಮತಗಳ ಆಧಾರದಲ್ಲಿ ಎಲಿಮಿನೇಟ್ ಮಾಡಲಾಗಿತ್ತು. ಯಾವ ಬಾರಿಯೂ ಸ್ಪರ್ಧಿಗಳಿಗೆ ಬಂದ ಮತಗಳ ಸಂಖ್ಯೆ ಹೇಳಲಾಗಿರಲಿಲ್ಲ. ಆದರೆ ಈ ಬಾರಿ ವರ್ತೂರ್ ಸಂತೋಷ್ಗೆ ಬಂದ ಮತಗಳ ಸಂಖ್ಯೆಯನ್ನು ಸುದೀಪ್ ಬಹಿರಂಗಪಡಿಸಿದ್ದರು. ಆಗಲೇ ಅನೇಕರಿಗೆ ಈ ವಿಚಾರ ತಿಳಿದು ಆಶ್ಚರ್ಯವಾಗಿತ್ತು. ಇದೀಗ ಫಿನಾಲೆಯಲ್ಲಿ ಯಾರಿಗೆ ಹೆಚ್ಚು ಮತ ದೊರೆತು ಗೆಲ್ಲಲಿದ್ದಾರೆ ಎಂದು ಕಾದು ನೋಡಬೇಕಿದೆ. ಸ್ನೇಹಿತರೆ, ಇನ್ನು ನಿನ್ನೆಯ ಸಂಚಿಕೆಯಲ್ಲಿ ಈ ಸೀಸನ್ನಲ್ಲಿ ಫಿನಾಲೆಗೆ ಹೋದ 6 ಸ್ಪರ್ಧಿಗಳಲ್ಲಿ ಒಬ್ಬ ಸ್ಪರ್ಧಿ ಎಲಿಮಿನೇಟ್ ಆಗಿದ್ದಾರೆ. ಎಲ್ಲರನ್ನೂ ನಗಿಸುತ್ತಾ ಉತ್ತಮ ಆಟವನ್ನು ಆಡಿದ ತುಕಾಲಿ ಸಂತೋಷ್ ಗ್ರ್ಯಾಂಡ್ ಫಿನಾಲೆಯ ಮೊದಲ ದಿನವೇ ಎಲಿಮಿನೇಟ್ ಆಗಿದ್ದಾರೆ. ಸಂತು ಪಂತು ಇಬ್ಬರು ಒಟ್ಟಿಗೆ ಮನೆಯಿಂದ ಹೊರಗೆ ಬರುತ್ತಾರೆ ಎಂದು ಹಲವರು ಅಂದುಕೊಂಡಿದ್ದರು. ಆದರೆ ಹಾಗೆ ಆಗಲಿಲ್ಲ. ವರ್ತೂರವರು ಟಾಪ್ 5ರಲ್ಲಿ ತಮ್ಮ ಸ್ಥಾನವನ್ನು ಭದ್ರವಾಗಿಸಿಕೊಂಡಿದ್ದಾರೆ. ಸುದೀಪ್ ಅವರು ಫಿನಾಲೆಯ ಮೊದಲ ದಿನವನ್ನು ನಗು ನಗುತ್ತಲೇ ನಡೆಸಿಕೊಡುತ್ತಿದ್ದರು. ಆದರೆ ಅಂತಿಮವಾಗಿ ಎಲಿಮಿನೇಷನ್ ಸಮಯ ಬಂದಾಗ ತುಕಾಲಿ ಸಂತೋಷ್ ಸೇರಿದಂತೆ ಮನೆಯಲ್ಲಿ ಉಳಿದಿರುವ ಎಲ್ಲಾ ಸದಸ್ಯರು ಈ ವಾರ ಗಳಿಸಿರುವ ಮತಗಳನ್ನು ತೋರಿಸಲಾಯಿತು. ಅದರಲ್ಲಿ ಸುದೀಪ್ ಹೇಳಿದಂತೆ ಮೊದಲ 5 ಸದಸ್ಯರ ಮತಗಳು 1 ಕೋಟಿಗೂ ಹೆಚ್ಚಿತ್ತು. ಅದರಲ್ಲಿ ತುಕಾಲಿ ಸಂತು ಗಳಿಸಿರುವ ಮತಗಳ ಸಂಖ್ಯೆ ಮಾತ್ರ ಸ್ವಲ್ಪ ಕಡಿಮೆ ಇತ್ತು. ಇದರಿಂದ ಅವರು ಎಲಿಮಿನೇಟ್ ಆದರು.
ಕಳೆದ ಬಾರಿ ಎಲಿಮಿನೇಷನ್ ಹಂತಕ್ಕೆ ತಲುಪಿದಾಗ ತುಕಾಲಿ ಅವರು ಅತ್ತು ಕಣ್ಣೀರು ಹಾಕಿದ್ದರು. ಆದರೆ ಈ ಬಾರಿ ಮಾತ್ರ ತುಂಬಾ ಖುಷಿಯಿಂದಲೇ ಹೊರಗೆ ಬಂದರು. ನಂತರ ಸುದೀಪ್ ಅವರನ್ನು ವೇದಿಕೆ ಮೇಲೆ ಭೇಟಿಯಾದ ತುಕಾಲಿ, ನಾನು ಸೋತಿಲ್ಲ, ಗೆದ್ದಿದ್ದೇನೆ. ಇಷ್ಟು ದಿನ ನಾನು ಇಲ್ಲಿಯವರೆಗೆ ಬಂದಿರುವುದೇ ನನ್ನ ಅತಿ ದೊಡ್ಡ ಗೆಲುವು ಎಂದರು. ಬಿಗ್ ಬಾಸ್ ಮನೆ ನನಗೆ ಸಾಕಷ್ಟು ಕಲಿಸಿದೆ ಎಂದು ತಮ್ಮ ಮನದಾಳದ ಮಾತುಗಳನ್ನು ವ್ಯಕ್ತಪಡಿಸಿದರು. ಜೊತೆಗೆ ಸುದೀಪ್ ಅವರ ಆಶೀರ್ವಾದ ಪಡೆದುಕೊಂಡರು. ಇನ್ನು ಮನೆಯಲ್ಲಿ ಸಂಗೀತ, ವರ್ತೂರ್ ಸಂತೋಷ್, ಪ್ರತಾಪ್, ವಿನಯ್ ಹಾಗೂ ಕಾರ್ತಿಕ್ ಉಳಿದುಕೊಂಡಿದ್ದಾರೆ. ಇವರಲ್ಲಿ ಯಾರು ಎಲಿಮಿನೇಟ್ ಆಗುತ್ತಾರೆ ಹಾಗೆ ಯಾರು ವಿಜೇತರಾಗುತ್ತಾರೆ ಎನ್ನುವುದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಯಲಿದೆ. ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Keep watching. Thank you.